ಇದೇನು ವಿಷ್ಣು, ಮದ್ಯಪಾನ ವಿರೋಧಿ ಹೋರಾಟದ ಗಡಿಬಿಡಿಯಲ್ಲಿ ನಮ್ಮಂತವ್ರನ್ನು ಮರೆತು ಬಿಟ್ಟಂತೆ ತೋರುತ್ತಿದೆ.
ಛೆ, ಸ್ನೇಹಿತರನ್ನು ಮರೆಯಲು ಸಾಧ್ಯವೇ? ಆದರೆ ಈಗ ಮರೆಯಬೇಕಾಗುತ್ತಿದೆಯೇನೋ. ಮದ್ಯಪಾನ ವಿರೋಧಿ ಹೋರಾಟ ಹಮ್ಮಿಕೊಂಡಿರುವ ಕಾರ್ಯಕ್ರಮವೆಂದು ಭಯವಾಗುತ್ತಿದೆ.
ಯಾಕೆ ವಿಷ್ಣು, ಏನಾಯಿತು? ಅಧಿಕಾರಿಗಳು ಯಾರಾದರೂ ನಿಮ್ಮ ಹೋರಾಟ ನಿಲ್ಲಿಸುವಂತೆ ಬೆದರಿಕೆ ಹಾಕುತ್ತಿರುವರೇ?
ಸಮಾಜ ಸುಧಾರಿಸಬೇಕೆಂದಾಗ ಅದೆಲ್ಲವೂ ಸಹಜ. ಆದರೆ ನನ್ನ ಹೋರಾಟದಿಂದ ನಿನಗೆ ಕುಡಿದು ಬರುವ ರೋಗಿಗಳ ಸಂಖ್ಯೆ ಕಡಿಮೆಯಾಗುತ್ತೆಂಬ ಅನುಮಾನ. ಸ್ನೇಹಕ್ಕೆ ಬೆಲೆ ಕೊಡುವುದಾದರೆ ಈ ಹೋರಾಟವನ್ನು ಕೈ ಬಿಡು ಎಂದು ನೀ ಹೇಳಿದರೆ?
ನಾನು ಅಷ್ಟೊಂದು ಸ್ವಾರ್ಥಿ ಏನು? ಕೊಡುವ ಶಿವನು ಬಡವನಲ್ಲ ಎಂಬಂತೆ ನನ್ನ ಜೀವನ ನನ್ನ ವೃತ್ತಿಯಿಂದ ಹೇಗೋ ಸಾಗುತ್ತದೆ. ಜನ ಜಾಗೃತಿ ಮೂಡಿಸಲು ನಿನ್ನಂತವನಿಗೆ ಒಂದು ಹ್ಯಾಟ್ಸ್ ಆಫ್.
ನನ್ನಿಂದ ಆಗುವುದನ್ನು ಮಾಡಲು ಹೊರಟಿರುವೆ. ಆಗುವುದೆಲ್ಲ ಒಳ್ಳೆಯದಾಗುವುದೆಂಬ ನನ್ನ ಬಲವಾದ ನಂಬಿಕೆ.
ಅದೆಂತ ಬಲವಾದ ನಂಬಿಕೆ ಗೆಳೆಯ ನಿನ್ನದು! ಇದು ಹೀಗೆಯೇ ಆಗುತ್ತದೆ ಎಂದು ನಿಖರವಾಗಿ ಹೇಳಿ ಮುಂದೆ ಸಾಗುವಿಲ್ಲ, ಅದು ಹೇಗೆ?
ಅದೇ ನಂಬಿಕೆ. ದೇವರಿದ್ದಾನೆ ಎಂದು ಹೇಗೆ ನಂಬುತ್ತೆಯೋ, ವಿಜ್ಞಾನವಾದನ್ನು ಹೇಗೆ ಒಪ್ಪುತ್ತದೆಯೋ, ಹಾಗೆ ನಮ್ಮಲ್ಲಿರುವ ನಂಬಿಕೆ ಕೂಡ ನಾವು ಬಲವಾಗಿ ನಂಬಬೇಕು.
ಅಪ್ಪ, ನನ್ನಿಂದಾಗದು. ದೇವರು ತಾನೆಂಬುದು ಸತ್ಯವಾದರೆ ಅದೊಂದು ಅಗೋಚರ ಶಕ್ತಿ, ಕಣ್ಣಿಗೆ ಕಾಣದು. ಆದರೆ ನಂಬಿಕೆ ಎಂಬುದು ನಮ್ಮಲ್ಲಿಯೇ ಹುಟ್ಟುವುದಲ್ಲವೇ?
ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಇದನ್ನು ನಂಬುವುದಾದರೆ ಇದರ ಮಧ್ಯೆ ಇರುವ ಜೀವನ ಗೂಢಾರ್ಥವೇ ದೇವರು. ಇದನ್ನಾದರೂ ನಂಬು.
ಏನು ಹೇಳ್ತೀರ ಫ್ರೆಂಡ್, ನನಗೊಂದು ಅರ್ಥವಾಗುತ್ತಿಲ್ಲ. ಆದರೆ ಒಂದು ಮಾತ್ರ ಸತ್ಯ, ನಿನಗೆ ಆ ಭಗವಂತನ ಮೇಲೆ ಬಲವಾದ ನಂಬಿಕೆ ಇದೆ ಗೆಳೆಯ.
ಹೌದು ಗೆಳೆಯ, ದೇವರ ಮೇಲೆ ಅಷ್ಟೇಕೆ, ನನ್ನ ಮೇಲೆ, ನಿನ್ನ ಮೇಲೆ, ಈ ಸಮಾಜದ ಮೇಲೆ, ಮುಂದೆ ಆಗು ಹೋಗುವ ಬಗ್ಗೆ ಕೂಡ ನನಗೆ ಬಲವಾದ ನಂಬಿಕೆ ಇದೆ.
ಫ್ರೆಂಡ್, ನಿಮ್ಮ ಸಹೋದರ ವಿಷಯ ಏನಾಯಿತು?
ಅವಳ ವಿಷಯವಾಗಿ ಹುಡುಕೊಡ್ತಾ ಬಂದಿರೆ ವಸಂತ, ಆ ಪಾಪಿ ಇನ್ನೂ ಸಿಕ್ಕಿಲ್ಲ. ಅವನ್ನು ಹೇಗಾದರೂ ಮಾಡಿ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುವಂತೆ ಮಾಡಲೇಬೇಕು. ಇಂದಿನ ಯುವಕ ಯುವತಿಯರು ಪ್ರೀತಿ ಹೆಸರಲ್ಲಿ ಮೋಸವಾಗುತ್ತಿದ್ದಾರೆ, ನನ್ನ ತಂಗಿಯಂತೆ.
ಸಮಾಧಾನ ವಿಷ್ಣು, ಮೊದಲು ಅವನು ಯಾರೆಂದು ತಿಳಿದುಕೋ, ಆಮೇಲೆ ಅವನಿಗೆ ಶಿಕ್ಷೆ ಕೊಡಿಸುವೆಯಂತೆ. ಅವಸರ ಪಡಬೇಡ.
ನಿನಗೆ ತಿಳಿಯದು ಗೆಳೆಯ, ಹೊತ್ತು ಹೆತ್ತು ಸಾಕಿ ಸಲುವಿ ತುತ್ತು ಮಾಡಿ ತಿನಿಸಿ ಅವರ ಇಷ್ಟತ್ತರ ಬೆಳೆಸಿ ಮುಂಬಾಳಿನ ಹೊಂಗನಸನ್ನು ಕಾಣುತ್ತಿರುವಾಗ ನನ್ನ ಮನ ಒಪ್ಪಿದವರನ್ನು ಪ್ರೀತಿಸಿರುವೆ. ಇದು ಅವರೊಂದಿಗೆ ಬಾಳುವೆ, ಬದುಕುವೆ. ಇದು ನನ್ನ ಜೀವನ. ಇದನ್ನು ಕೇಳುವರು ನೀವ್ಯಾರು ಎಂದಾಗ ಹಣದ ಒಡಲ ಸಂಕಟ ಅರ್ಥವಾಗುವುದಿಲ್ಲ ಅವರಿಗೆ.
ಅದಕ್ಕೆ ಹೇಳೋದು ಪ್ರೀತಿಗೆ ಕಣ್ಣಿಲ್ಲ ಎಂದು ಹೇಳೋದು.
ಪ್ರೀತಿಗೆ ಕಣ್ಣಿಲ್ಲ ನಿಜ, ಆದರೆ ಪ್ರೀತಿಸವರಿಗೆ ಕಣ್ಣಿಲ್ಲವೇ? ತಾವು ಆರಿಸಿಕೊಂಡಿರುವ ವ್ಯಕ್ತಿಯ ವ್ಯಕ್ತಿತ್ವ ಎಂತವನ್ನು ಅರಿಯಲಾಗದೆ ಕ್ಷಣ ಮಾತ್ರದಲ್ಲಿ ಹುಟ್ಟಿದ ಪ್ರೀತಿಯನ್ನು ಕ್ಷಣ ಕ್ಷಣ ಕಾಪಾಡುತ್ತಿರುವವರನ್ನು ತಿರಸ್ಕರಿಸುತ್ತಾಳ. ಇದು ಪ್ರೀತಿಯೇ? ಜೀವನ ಪೂರ್ತಿ ಜೊತೆ ಇರುತ್ತೇನೆಂಬ ಬಣ್ಣದ ಮಾತಿಗೆ ಮಾರು ಹೋಗಿ ತನ್ನ ಸರ್ವಸ್ವವನ್ನು ಅವನಿಗೆ ಅರ್ಪಿಸಿ ನಿನ್ನನ್ನು ತೊರೆದು ಹೋಗುತ್ತೀನಿ ಎಂದಾಗ ಹೆತ್ತವರ ನೆನಪಾಗಿ ಈ ಸಮಾಜದ ಅರಿವಾಗಿ ಸಮಾಜದಲ್ಲಿ ಮುಖ ವ್ಯಕ್ತಿಯಾಗುತ್ತಿರಲೆಂದು ಆತ್ಮಹತ್ಯೆ ಮಾಡಿಕೊಳ್ಳುವುದು ಈ ಪ್ರೀತಿಯೇ?
ವಿಷ್ಣು, ಇದು
ಇದೇ ಅರಿವಾಗುವುದಿಲ್ಲ ಇಂದಿನ ಯುವಕ ಯುವತಿಯರಿಗೂ. ನನ್ನ ತಂಗಿಯ ಕೂಡ ಮೋಸವಾದಳು ಆ ಪಾಪಿಯಿಂದ. ಅವನಿಂದ ಮತ್ಯಾವ ಹೆಣ್ಣುಗಳ ಜೀವ ಹಾಳಾಗಬಾರದೆಂದು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವೆ ಆ ಕಾಮುಕ ಪಿಶಾಚಿಯನ್ನು. ಅವನನ್ನು ತಕ್ಕ ಶಿಕ್ಷೆ ಕೊಡಿಸುವೆ. ನಾನಿನ್ನು ಬರುತ್ತೇನೆ ಗೆಳೆಯ.
ಬಾಯ್.
ಏನ್ರಾಯರೇ, ಒಬ್ಬರೇ ನಿಂತುಕೊಂಡು ಅದೇನ್ ಮಾಡ್ತಿದ್ದೀರಾ?
ನಿನ್ನ ದಾರಿಯನ್ನೇ ಕಾಯುತ್ತಿರುವೆ.
ನನಗಾಗಿ ಕಾದು ಕುಳಿತ ನಿಮಗೆ ಒಂದು ಸಂತೋಷದ ವಿಷಯ.
ಸರಿ, ಅದೇನೆಂದು ಹೇಳು.
ನನ್ನ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದ. ಆಗ ನಮ್ಮಿಬ್ಬರ ಪ್ರೀತಿ ವಿಷಯವನ್ನು ಅವರ ಮುಂದೆ ಹೇಳಬೇಕು ಅಂದುಕೊಂಡೆ. ಆದ್ರೆ
ಸರಿ, ನಿಮ್ಮ ಸಹೋದರನಿಗೆ ನಮ್ಮ ವಿಷಯ ನಾನೇ ತಿಳಿಸುತ್ತೇನೆ, ಅದರ ಬಗ್ಗೆ ಚಿಂತಿಸಬೇಡ.
ಅಯ್ಯೋ, ಹಾಗೆಲ್ಲ ಮಾಡಬೇಡಿ. ನೀವು ಹೇಳುವುದಕ್ಕೂ ನಾನು ಹೇಳುವುದಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ಒಂದ್ ವೇಳೆ ನನ್ನನ್ನ ಈ ವಿಷಯವನ್ನು ನೀನೇ ಯಾಕೆ ಹೇಳಲಿಲ್ಲ ತಂಗಿ ಅಂತ ಕೇಳಿದ್ರೆ?
ನಿನ್ನ ಮಾತಿನ ತರ್ಕವೂ ಸರಿಯಾಗಿದೆ. ಅದು ಏನಾಗುತ್ತದೆ ನನಗೂ ತಿಳಿಯದು. ನಾನು ನಿನ್ನ ಮನಸ್ಸಾರೆ ಮೆಚ್ಚಿ ಮದುವೆ ಆಗಬೇಕು ನಿರ್ಧಾರ ಮಾಡಿರುವೆ. ಅದು ದೇವರ ಮೇಲಾಣೆ.
ಈ ನನ್ನ ಬಾಳಿನ ಪಯಣಕ್ಕೆ ನೀವೇ ನನ್ನ ಬಾಳಿನ ಭಾಸ್ಕರ.
ನೀನೇ ನನ್ನ ಜೀವನದ ಪಯಣ ಸಂಗಾತಿ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ತುಂಬಿರುವ ತುಂಬೆ ನೀನು, ಸೌಂದರ್ಯ ಮನದ ಜೇನು, ಬಳುಕಿದರೆ ನೀ ಮುಳುಗುವೆನು ನಾ.
ರಸವಂತ ಚಿತ್ರಕಾರ, ನನ್ನ ಪ್ರೇಮ ಸೂತ್ರಧಾರ, ತೇಲಿದರೆ ನೀ ಮೂಡುವೆನು ನಾ.
ಮಾತಾಡಬಲ್ಲದಿ ಬೇಲೂರ ಬಾಲಿಕೆ,
ಸಿಹಿಯಾದ ಕಾಣಿಕೆ ಕೊಡಬಲ್ಲ ಬದನಿಗೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ಕಲ್ಪನೆಯ ಕನ್ಯೆ ನಾನು, ಕಂಗೊಳಿಸ ಕವಿಯು ನೀನು, ಬಯಸಿದರೆ ನೀ ಬಳಸುವೆನು ನಾನು.
ಕರ್ಪೂರ ಅಲ್ಲ ನೀನು, ಕರಗೋಕೆ ಬಲ್ಲೆ ಏನು? ಕರಗಿದರೆ ನೀ ಉರಿಸುವೆನು ನಾ.
ಅಸಮಾಗಿ ಶೂರನೇ, ಸುಕುಮಾರಿ ಚೋರನೇ,
ಅಪರೂಪ ಭಂಗಿಯೇ, ರತಿದೇವಿ ತಂಗಿಯೇ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.